ನಮಸ್ಕಾರ ನಲ್ಮೆಯ ಕೇಳುಗರೆ, ನಿಮಗಾಗಿ ಮತ್ತೊಂದು ಕವನ, ಕಳೆದೋದ ಪ್ರೀತಿ. ಹೃದಯದ ನೋವ ಮನಸ್ಸಿಗೆ ಹೇಳಲು ಮನಸ್ಸಿನೊಳಗಿನವರು ಅಲ್ಲಿಲ್ಲ. ಹೃದಯದ ನೋವ ಮನಸ್ಸಿಗೆ ಹೇಳಲು ಮನಸ್ಸಿನೊಳಗಿನವರು ಅಲ್ಲಿಲ್ಲ. ದಿನಗಳು ಕಳೆದರೂ ಸಂತಸ ಬರುತ್ತಿಲ್ಲ, ಸೂತಕವಾಗಿದೆ ಇಲ್ಲೆಲ್ಲ, ಸೂತಕವಾಗಿದೆ ಇಲ್ಲೆಲ್ಲ. ನನ್ನ ಜೀವನಿ ಅಂತ ಹೇಳ್ತಿದ್ದ ಆಕೆ ಮರೆತು ಹೋದಳಲ್ಲ, ನನ್ನ ಜೀವನಿ ಅಂತ ಹೇಳ್ತಿದ್ದ ಆಕೆ ಮರೆತು ಹೋದಳಲ್ಲ. ಅವಳ ನೆನೆದು ನೆನೆದು ಕಣ್ಣೀರು ಸುರಿದು ಕಂಗಳು ಕೆಂಪಾದವಲ್ಲ, ಸೂತಕವಾಗಿದೆ ಇಲ್ಲೆಲ್ಲ. ಅವಳ ನಗುಮೊಗ ನೋಡದ ನನಗೆ ದಿನ ಬೆಳಗಾದದ್ದೇ ಇಲ್ಲ, ಅವಳ ನಗುಮೊಗ ನೋಡದ ನನಗೆ ದಿನ ಬೆಳಗಾದದ್ದೇ ಇಲ್ಲ. ಅವಳಿಲ್ಲದ ನನ್ನ ಹೃದಯಕ್ಕೆ ಇಂದು ಬೆಂಕಿ ಬಿದ್ದಿತಲ್ಲ, ಎಲ್ಲ ಸುಟ್ಟು ಹೋಯಿತಲ್ಲ, ಸೂತಕವಾಗಿದೆ ಇಲ್ಲೆಲ್ಲ. ಮರಮರ ಎಂದು ಮರುಗಿದೆ ಜೀವ ನೆಮ್ಮದಿಯೇ ಇಲ್ಲ, ಮರಮರ ಎಂದು ಮರುಗಿದೆ ಜೀವ ನೆಮ್ಮದಿಯೇ ಇಲ್ಲ. ನೆಮ್ಮದಿ ಹುಡುಕಿದ ನನ್ನ ಹೃದಯಕ್ಕೆ ಬರಸಿಡಿಲು ಬಡಿಯಿತಲ್ಲ, ಸೂತಕವಾಗಿದೆ ಇಲ್ಲೆಲ್ಲ. ಕಾಣದಾಗಿದೆ ಜಗವೇ ಇಂದು ಕಣ್ಣಿನ ತೊಂದರೆಯಲ್ಲ, ಕಾಣದಾಗಿದೆ ಜಗವೇ ಇಂದು ಕಣ್ಣಿನ ತೊಂದರೆಯಲ್ಲ. ಹೃದಯದ ನೋವಿಗೆ ಕಣ್ಣುಗಳೂ ಕೂಡ ಮಂಜಾಗಿ ಹೋದವಲ್ಲ, ಸೂತಕವಾಗಿದೆ ಇಲ್ಲೆಲ್ಲ. ಕರೆದುಕೊ ದೇವರೇ ನನ್ನವಳಿಲ್ಲದೆ ಬದುಕಲಾಗುತ್ತಿಲ್ಲ, ಕರೆದುಕೊ ದೇವರೇ ನನ್ನವಳಿಲ್ಲದೆ ಬದುಕಲಾಗುತ್ತಿಲ್ಲ. ಜೀವವಿದ್ದು ಸತ್ತಂತಾಗಿರುವೆ, ಎಲ್ಲ ಮುಗಿದು ಹೋಯಿತಲ್ಲ, ಸೂತಕವಾಗಿದೆ ಇಲ್ಲೆಲ್ಲ. ದೂರದ ಊರಿಗೆ ಹೋಗುವ ಆಸೆ ಗಾಡಿ ಬಂದೇ ಇಲ್ಲ, ದೂರದ ಊರಿಗೆ ಹೋಗುವ ಆಸೆ ಗಾಡಿ ಬಂದೇ ಇಲ್ಲ. ಗಾಡಿಯ ದಾರಿ ಹುಡುಕುತ್ತ ನಾನೇ ಹೊರಟು ಬಿಟ್ಟೆನಲ್ಲ, ಸೂತಕವಾಗಿದೆ ಇಲ್ಲೆಲ್ಲ, ಸೂತಕವಾಗಿದೆ ಇಲ್ಲೆಲ್ಲ. ನನ್ನ ಸ್ನೇಹಿತ ಶಂಕರ್ ಅವರ ಕೋರಿಕೆ ಮೇಲೆ ಈ ಕವನ ಬರೆಯಲಾಗಿದೆ. ತಮಗೂ ಕೂಡ ತಮ್ಮ ಪರಿಸ್ಥಿತಿಗನುಗುಣವಾಗಿ ಕವನಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ. ಕವಿತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮವರಿಗೆ ಶೇರ್ ಮಾಡಿ. ಧನ್ಯವಾದಗಳು.